ಇವತ್ತಿನ ಟಾಪಿಕ್ಕು ಸಪರೇಷನ್ ಆಂಗ್ಸೈಟಿ. ಇವಾಗ ಮಾರ್ಚ್ ಬಂದಿದೆ. ನನ್ನ ಹಿಂದಿನ ವಿಡಿಯೋದಲ್ಲಿ ನಾನು ಎಕ್ಸಾಮ್ ಸ್ಟ್ರೆಸ್ ಬಗ್ಗೆ ಮಾತಾಡಿದ್ದೆ. ಈಗ ಮಾರ್ಚ್ ಕಳೆದ ಮೇಲೆ ಎಕ್ಸ್ಪೆಷಲಿ ಸಮ್ಮರ್ ಮುಗಿಯುತ್ತೆ, ಏಪ್ರಿಲ್ ಮೇ ಆದಮೇಲೆ ಇಲ್ಲಿ ಮಕ್ಕಳನ್ನು ಸ್ಕೂಲಿಗೆ ಕಳಿಸ್ತಾರಲ್ಲ, ಈ ಪ್ರೀ ನರ್ಸರಿ ಇರ್ಬೋದು ಅಥವಾ ಏನೋ ಮೊದಲನೇ ದಿನದ ಶಾಲೆ ಅಂತ ನಾವೇನು ಹೇಳ್ತೀವಲ್ಲ, ಇಲ್ಲಿ ಕಳಿಸೋ ಅಮ್ಮಂದ್ರಿಗೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇಲ್ಲಿ ಯೂಶಲಿ ಏನಾಗುತ್ತೆ ಅಂದರೆ ಬಹಳಷ್ಟು ಪ್ಯಾನಿಕಿಂಗ್ ಸಿಚುಯೇಷನ್ ಕ್ರಿಯೇಟ್ ಆಗಿರುತ್ತೆ. ನೆಕ್ಸ್ಟು ಅಕಾಡೆಮಿಕ್ ಇಯರಿಂದ ನನ್ನ ಮಗನೋ ಅಥವಾ ನನ್ನ ಮಗಳನ್ನು ನಾನು ಸ್ಕೂಲಿಗೆ ಕಳಿಸ್ತೀನಿ ಅಂತಾದರೆ ಅಮ್ಮಂದ್ರಿಗೆ ಒಂಥರ ಪ್ಯಾನಿಕಿಂಗ್ ಸಿಚುಯೇಷನ್. ಆ ಪ್ಯಾನಿಕಿಂಗ್ ಸಿಚುಯೇಷನ್ ಅಂದರೆ ಅವರು ಈ ಎರಡು ಮೂರು ವರ್ಷಗಳನ್ನು ಎರಡು ಮೂರು ವರ್ಷಗಳಲ್ಲಿ ಅತಿಯಾದ ಕೇರು ಮಾಡಿರ್ತಾರೆ. ಹಾಗೆ ಅವರಿಗೆ ಆದಂತಹ ಒಂದು ಸೆಟ್ ಆಫ್ ಕ್ವೆಶನ್ಸ್ಗಳು ಬರುತ್ತೆ. ಅಲ್ಲಿ ಹೋದ್ಮೇಲೆ ಅಡ್ಜಸ್ಟ್ ಆಗ್ತಾನೋ ಇಲ್ವೋ, ಅಥವಾ ಅವನನ್ನು ಹೇಗೆ ನೋಡ್ಕೋತಾರೋ ಏನೋ ಗೊತ್ತಿಲ್ಲ. ಆಮೇಲೆ ಒಂದಿಷ್ಟು ನೆಗೆಟಿವ್ ಇನ್ಫಾರ್ಮೇಷನ್ನು ನಾವು ಗೂಗಲಲ್ಲಿ ಸರ್ಚ್ ಮಾಡಿ ಇದೆಲ್ಲದು ಅವರಿಗೆ ಬಾದರಿಂಗ್ ಫೀಲ್ನ ತರ್ತಾ ಇರುತ್ತೆ. ಇಲ್ಲಿ ಹಾಗಾದರೆ ಈ ಥರ ಈ ಈ ಥರ ಸಿಚುಯೇಷನಲ್ಲಿ ಅಮ್ಮಂದ್ರಿಗೆ ಏನಾಗುತ್ತೆ ಅಂದರೆ ಸಪರೇಷನ್ ಆಂಗ್ಸೈಟಿ. ಸಪರೇಷನ್ ಆಂಗ್ಸೈಟಿ ಅಂದರೆ ಮಗು ಬೆಳಗ್ಗೆಯಿಂದ ಸಾಯಂಕಾಲ ತನಕ ಅಥವಾ ಇಡೀ ಹೊತ್ತು ಬಹಳಷ್ಟು ಸಾರಿ ಮೆಜಾರಿಟಿ ಕೇಸಲ್ಲಿ ಇವತ್ತು ವರ್ಕಿಂಗ್ ವುಮೆನ್ ಅಂತಲೂ ಇದ್ದಾರೆ, ಆದರೆ ಅಮ್ಮನ ಜೊತೆ ಕಳೆಯುವಂತಹ ಸಮಯ ಜಾಸ್ತಿ. ಸೊ ಈಗ ಸ್ಕೂಲಿಗೆ ಹೋಗ ಹೋಗ್ತಾನೆ ಅಥವಾ ಹೋಗ್ತಾಳೆ ಅಂತ ಅಂದ್ಕೊಂಡ್ರು, ವರ್ಕಿಂಗ್ ವುಮೆನ್ ಅಂತ ಇದ್ದರೂ ಮನೇಲಿ ಇದ್ದಾನೆ ಅಥವಾ ಮನೇಲಿ ನನ್ನ ಮಗು ಮನೇಲಿ ಇದೆ ಅಂತ ಇದ್ದಾಗ ಅವ್ರಿಗೊಂದು ಕಂಫರ್ಟ್ ಫೀಲಿಂಗ್ ಇರುತ್ತೆ. ಅದು ಅಜ್ಜನೋ ಅಜ್ಜಿನೋ ಯಾರ ಜೊತೆಗೆ ಮನೇಲೇ ಇದ್ದಾನೆ ಅಂತಂದರೆ ಒಂದು ಕಂಫರ್ಟ್ ಫೀಲಿಂಗ್ ಇರುತ್ತೆ. ಸ್ಕೂಲ್ ಶುರುವಾಗುತ್ತೆ ಅಥವಾ ಸ್ಕೂಲಿಗೆ ಕರ್ಕೊಂಡೋಗಿ ಬಿಡಬೇಕು ಅಂದರೆ ವರಿಯಿಂಗ್ ಶುರುವಾಗುತ್ತೆ. ಇಲ್ಲಿ ಒಂದಷ್ಟು ಮಿಸ್ಟೇಕ್ಗಳು ಈ because of over care ಅಂತ ನಾವು ಹೇಳ್ತೀವಲ್ಲ, ಅದರಲ್ಲಿ ಅಮ್ಮಂದರು ಮಾಡುವಂತಹ ಒಂದಿಷ್ಟು ಮಿಸ್ಟೇಕ್ಗಳ ಬಗ್ಗೆ ಇವತ್ತು ಮಾತಾಡೋಣ. ಆ ಮಿಸ್ಟೇಕ್ನ ಅವಾಯ್ಡ್ ಮಾಡೋದ್ರಿಂದ ಏನು ನಮಗೆ ಹೆಲ್ಪ್ ಆಗುತ್ತೆ, ಇದರಿಂದ ಹೇಗೆ ಓವರ್ಕಮ್ ಮಾಡ್ಬೋದು ಅಂತ. ಸೊ ಯೂಶ್ವಲಿ ಏನಾಗುತ್ತೆ, ಫಸ್ಟು ಮಗುಗೆ ಸ್ಕೂಲ್ ಅನ್ನೋದು ಇಷ್ಟು ದಿನ, ಈಗ ಸ್ಕೂಲ್ ಬಗ್ಗೆ ನಾವು ಎಲ್ಲೋ ಒಂದು ಕಡೆ ನೆಗೆಟಿವ್ ಟಾಕ್ಸ್ನ ಮಾಡಿಬಿಡ್ತೀವಿ. ಆ ನೆಗೆಟಿವ್ ಟಾಕ್ಸ್ ಹೇಗಿರುತ್ತೆ ಅಂದರೆ, ನೀನು ನಿನ್ನ ಮ್ಯಾಮ್ ಹತ್ರ ಬೈಸ್ಕೋಬಾರ್ದು ಅನ್ನೋದಿರ್ಬೋದು, ಇಲ್ಲ ನೀನೇನಾದ್ರು ಮಿಸ್ಟೇಕ್ ಮಾಡಿದ್ರೆ ಮ್ಯಾಮ್ ಬೈತಾರೆ.
ಸೊ ಅಲ್ಲೇನಾಗುತ್ತೆ, ಮಗುಗೆ ಸ್ಕೂಲ್ ಬಗ್ಗೆ ನೆಗೆಟಿವ್ ಥಿಂಗ್ಸ್ ತಲೆಗೆ ಬರೋದಕ್ಕೆ ಶುರುವಾಗುತ್ತೆ. ಹಾಗೆ ನೆಕ್ಸ್ಟು ಓವರ್ ಪ್ಯಾಂಪರಿಂಗ್ ಮಾಡ್ತಾರೆ. ಸೊ ಈ ಓವರ್ ಪ್ಯಾಂಪರಿಂಗ್ ಅಂದರೆ ಏನಾಗುತ್ತೆ, ನೀನು ಸ್ಕೂಲಿಗೆ ಹೋಗಿ ಬಿಟ್ಮೇಲೆ ನಾನು ಪಕ್ಕದಲ್ಲೇ ಗೇಟಲ್ಲಿ ಕಾಯ್ಕೊಂಡು ಕೂತಿರ್ತೀನಿ, ನಾನು ಇಲ್ಲೇ ಇರ್ತೀನಿ, ನಿಂಗೆ ಏನಾದರೂ ಬೇಕು ಅಂತ ಆದರೆ ನಾನು ಇಮಿಡಿಯೇಟಾಗಿ ಬರ್ತೀನಿ ಅನ್ನೋ ಫಾಲ್ಸ್ ಇನ್ಫಾರ್ಮೇಷನ್ ಕೊಡ್ತೀವಿ. ಇಲ್ಲ ಕೆಲವಷ್ಟು ಸಾರಿ ಬಹಳಷ್ಟು ಸಾರಿ ನಮಗೆ ಕೌನ್ಸಿಲಿಂಗ್ ಹೆಲ್ಪಿಗೆ ಬಂದಾಗ ಅವರು ಎಕ್ಸ್ಪ್ರೆಸ್ ಕೂಡ ಮಾಡಿದ್ದಾರೆ. ಬಹಳಷ್ಟು ಸಾರಿ ಅವರು ಗೇಟಲ್ಲಿ ಕೂತ್ಕೊಂಡು ವೆಯ್ಟ್ ಮಾಡಿದ್ದು ಬಹಳಷ್ಟು ಸಾರಿ ಕೇಸಸ್ಸಲ್ಲಿ ಇರುತ್ತೆ. ಸೊ ಈ ಮಿಸ್ಟೇಕ್ ಮಾಡೋದ್ರಿಂದ ಅಗೇನ್ ಅವರಿಗೆ ಪ್ರಾಬ್ಲಮ್ಗಳು, ಯಾಕೆಂದರೆ ಆ ಮಕ್ಕಳಿಗೆ ಸ್ಕೂಲ್ ಅನ್ನೋದು ಪ್ರಾಬ್ಲಮ್ ಅನ್ನೋದು ಶುರುವಾಗ್ಬೋದು, ಅಥವಾ ಏನೋ ಒಂದು ನೆಗೆಟಿವ್ ಫೀಲಿಂಗ್ ಬರುತ್ತೆ. ಮೂರನೇದು ಪ್ರಿಪ್ರೇಷನ್ ಮಾಡಲ್ಲ. ಸೊ ಈ ಪ್ರಿಪ್ರೇಷನ್ ಅಂದರೆ ಈಗ ಎರಡು ಥರದಲ್ಲಿ ಆಗತ್ತೆ. ಒಂದು ಪ್ರಿಪ್ರೇಷನ್ನು, ನೀವು ನೆಗೆಟಿವ್ ಮಾತಾಡ್ಕೊಂಡು ಹೋದರೆ ಅದ್ರ ಬಗ್ಗೆ ಭಯ ಮೂಡಿಸ್ಕೊಂಡು ಆ ಮಗು ಆ ಪರ್ಸೆಪ್ಷನ್ನ ತಲೆಯಲ್ಲಿ ಏನೋ ಒಂದು ಕಲ್ಪನೆಯನ್ನು ಮಾಡ್ಕೊಂಡಿರುತ್ತೆ. ಸೊ ಹಾಗಾಗಿ ಅಲ್ಲೇನಾಗುತ್ತೆ, ಪ್ರಾಪರ್ ಪ್ರಿಪ್ರೇಷನ್ ಇಲ್ಲ ಅಂತಂದ್ರೂ ನಮಗೆ ಪ್ರಾಬ್ಲಮ್ ಆಗುತ್ತೆ. ಇನ್ನೊಂದು ಸೂದಿಂಗ್. ಸೊ ಕೆಲವು ಸಲ ಮಗುನೇ ಕ್ವಶನ್ಸ್ ಕೇಳ್ಬೋದು ಅಥವಾ ಮಗುನೇ ಎಕ್ಸ್ಪ್ರೆಸ್ ಮಾಡ್ಬೋದು. ಅಲ್ಲಿ ಸೂದಿಂಗ್ ಮಾಡೋ ಬದಲು ನಾವೇನು ಮಾಡ್ತೀವಿ, ಸ್ಕೂಲಿಗೆ ಟೀಚರ್ ಹತ್ರ ಹೋಗಿ ಮಾತಾಡೋ ಹಾಗೆ ಅಲ್ಲಿ ನೋಡೋ ಅಂತಹ ಅಥವಾ ಅವ್ರ ಹತ್ರ ಹೋಗಿ ಡಿಸ್ಕಸ್ ಮಾಡೋ ಅಂತಹ ಸಿಚುಯೇಷನ್ಗಳು ಬರುತ್ತೆ. ಹಾಗೆ ಒಂದು ಸ್ಟೋರಿನ ಇಂಟ್ರಡ್ಯೂಸ್ ಮಾಡಬೇಕು, ಅದರಿಂದನೂ ಹೆಲ್ಪ್ ಆಗುತ್ತೆ. ಸೊ ಇಲ್ಲಿ ಸ್ಟೋರಿ ಯೂಶಲಿ ನೆಗೆಟಿವ್ ಸ್ಟೋರಿ ಆಗಿಬಿಟ್ರೆ ಮಕ್ಳಿಗೆ ಕಷ್ಟ ಆಗುತ್ತೆ. ಸೊ ಇಲ್ಲಿ ಕಾಮನ್ ಮಿಸ್ಟೇಕ್ಗಳ ಬಗ್ಗೆ ಮಾತಾಡಿದ್ವಿ. ಈಗ ಇದೇ ಸಿಚುಯೇಷನ್ನ ಹೇಗೆ ಹ್ಯಾಂಡಲ್ ಮಾಡಬೇಕು ಅಂತ. ಫಸ್ಟು ಪ್ರಿಪ್ರೇಷನ್ ಅಂದರೆ ಅಮ್ಮ ಆದವರಿಗೆ ಇದು ಕಷ್ಟ ಆಗ್ತಾ ಇರುತ್ತೆ, ಆ್ಯಂಗ್ಸೈಟಿ. ನನ್ನ ಮಗುನ ಸ್ಕೂಲಿಗೆ ಬಿಡಬೇಕು ಅನ್ನೋದೇ ಒಂದು ಆ್ಯಂಗ್ಸೈಟಿ. ನಾನು ಅದನ್ನು ಅಕ್ಸೆಪ್ಟ್ ಮಾಡ್ಕೋತೀನಿ, ಅದು ಸುಲಭ ಅಲ್ಲ. ಹಾಗೆ ಇದು ನ್ಯಾಚುರಲ್ ಪ್ರಾಸೆಸ್ ಅನ್ನೋದನ್ನು ಫಸ್ಟು ಮನದಟ್ಟು ಮಾಡ್ಕೋಬೇಕು. ಕೆಲವೊಂದಿಷ್ಟು ಸಾರಿ ಮೇ ಬಿ ಎಲ್ಲೋ ಒಂದು ಕಡೆ ಅವ್ರದ್ದು ಬ್ಯಾಡ್ ಚೈಲ್ಡ್ಹುಡ್ ಇರಬಹುದು, ಅದನ್ನು ರೀಕಾಲ್ ಮಾಡಬಾರದು. ಇನ್ ಕೇಸ್ ಅದು if that is bothering a lot ಅಂತ ಇದ್ದಾಗ ಕೌನ್ಸಿಲಿಂಗ್ ಹೆಲ್ಪ್ ತಗೊಳ್ಳೋದು ಬಹಳ ಮುಖ್ಯವಾಗುತ್ತೆ. ಇಲ್ಲಿ ಮಗುನ ನಾವು ಸ್ಕೂಲಿಗೆ ಪ್ರಿಪ್ರೇಷನ್ ಹೇಗೆ ಮಾಡಬೇಕು? ಪ್ರಿಪ್ರೇಷನ್ ಅಂದರೆ, ನೋಡು ನಾನು ನಿನ್ನ ಥರನೇ ಸ್ಕೂಲಿಗೆ ಹೋಗಿದ್ದೆ, ನನಗೂ ಸ್ಕೂಲಲ್ಲಿ ಹೋದಾಗ ಈ ಥರ ಡಿಫಿಕಲ್ಟೀಸ್ ಕೆಲವ್ರಿಗೆ ಆಗುತ್ತೆ, ನಿನ್ನ ಥರನೇ ಬೇರೆಯವರು ಮಕ್ಕಳು ಅಲ್ಲಿ ಬಂದಿರ್ತಾರೆ. ಆ ಕಾನ್ಫಿಡೆನ್ಸ್ನ ಅವ್ರಿಗೆ ಕೊಟ್ಟು ಸ್ಕೂಲ್ ಬಗ್ಗೆ ನಾವು ಪಾಸಿಟಿವ್ ಟಾಕ್ನ ಮಾಡಬೇಕು. ಎರಡನೇದು, ಇದರಿಂದ ಏನಾಗುತ್ತೆ ಅಂದರೆ ಅವ್ರದ್ದು ಕಾನ್ಫಿಡೆನ್ಸ್ ಎನ್ಹ್ಯಾನ್ಸ್ ಆಗುತ್ತೆ. ಮೂರನೇದು ಸ್ಟೋರಿ. ಈ ಸ್ಟೋರಿ ಟೆಲ್ಲಿಂಗ್ ನಾವು ಮಕ್ಕಳಿಗೆ ಪ್ರತಿಯೊಂದು ಸಾರಿ ಸ್ಟೋರಿ ಹೇಳಿದಾಗಲೂ ಅವರಿಗೆ ಅರ್ಥ ಮಾಡ್ಕೊಳ್ಳೋ ರೀತಿ ಬೇರೆ ಥರ ಇರುತ್ತೆ. ಹಾಗೆ ಅದನ್ನು ಅಕ್ಸೆಪ್ಟ್ ಮಾಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಆ ನಾನು ನಾನು ಹಿಂದೆ ಹೇಳ್ದಂಗೆ ನೆಗೆಟಿವ್ ಸ್ಟೋರಿ ಅಲ್ಲ, ಅದು ಪಾಸಿಟಿವ್ ಸ್ಟೋರಿ ಆಗಿರಬೇಕು. ಬೆಳಗ್ಗೆ ಸ್ಕೂಲಿಗೆ ಹೋದರೆ ಇಷ್ಟು ಚೆನ್ನಾಗಿರುತ್ತೆ, ನಿಮಗೆ ಟೀಚರ್ ಈ ಥರ ಟೀಚರ್ ಇರ್ತಾರೆ, ಅವರು ನಿನಗೆ ಇದನ್ನು ಕಲಿಸ್ಕೊಡ್ತಾರೆ, ಇನ್ನೂ ನಿನ್ನ ಜೊತೆಗೆ ಫ್ರೆಂಡ್ಸ್ ಇರ್ತಾರೆ. ಸೊ ಆ ಫ್ರೆಂಡ್ಸ್ ಜೊತೆಗೆ ನೀನು ಎಂಜಾಯ್ ಮಾಡ್ಬೋದು. ನೀನು ಇಲ್ಲಿ ಮನೇಲಿದ್ದಾಗ ಒಬ್ಬನೇ ಇದ್ದೆ, ಅಥವಾ ನೀನು ನಿನ್ನ ತಂಗಿ ಜೊತೆಗೆ ಅಥವಾ ತಮ್ಮನ ಜೊತೆಗೆ ಆಡ್ತಾ ಇದ್ದೆ, ಅಲ್ಲಿ ನಿನಗೆ ಗ್ರೂಪ್ ಆಫ್ ಫ್ರೆಂಡ್ಸ್ ಸಿಗ್ತಾರೆ, ನಿನಗೆ ಫನ್ ಇರುತ್ತೆ. ಈ ಥರದ್ದು ನಾವು ಸ್ಟೋರಿ ಹೇಳಿದಾಗ ಪ್ಲಸ್ ಅದರಲ್ಲಿ ನಮ್ಮ ಎಕ್ಸ್ಪೀರಿಯನ್ಸು ಅಥವಾ ಏನೋ ಒಂದು ಕಾಲ್ಪನಿಕ ಕಥೆಯನ್ನು ಅವರಿಗೆ ಇಂಟ್ರಡ್ಯೂಸ್ ಮಾಡಿದಾಗ ಮಕ್ಕಳಿಗೆ ಅದನ್ನು ಅಕ್ಸೆಪ್ಟ್ ಮಾಡೋದಕ್ಕೆ ಬಹಳ ಸುಲಭ ಆಗುತ್ತೆ. ಹಾಗೆ ಈಗ ನಾನು ಸ್ಟೋರಿ ಅಂತ ಹೇಳಿದೆ. ನೆಕ್ಸ್ಟು ಕೆಲವು ಸಲ ಮಕ್ಕಳು ಸ್ಕೂಲಿಗೆ ಹೋದಾಗ ಸ್ಕೂಲ್ ರೆಫ್ಯೂಸಲ್, ಮನೆಗೆ ಬಂದು ಅಳೋದು ಸಹಜ, ಅಥವಾ ಅದು ಆ ಟೈಮ್ ಯೂಶ್ವಲಿ ಏನಾಗುತ್ತೆ ಅಂದರೆ ಫಸ್ಟ್ ಒಂದು ವೀಕ್ ಅಥವಾ ಟೆನ್ ಡೇಸ್ ಪ್ರತಿ ಸ್ಕೂಲಲ್ಲಿ ಸೆಟ್ಲಿಂಗ್ ಟೈಮ್ ಅಂತ ಹೇಳ್ತಾರೆ. ಆ ಸೆಟ್ಲಿಂಗ್ ಟೈಮ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅಲ್ಲಿ ನೀವು ನಿಮ್ಮ ಮಗುನ ಎನೇಬಲ್ ಮಾಡೋದಕ್ಕೆ ಮೇ ಬಿ ಒಂದೊಂದು ಟಾಸ್ಕ್ನ ಕೊಡ್ಬೋದು. ಇವತ್ತು ನೀನು ಈ ಥರ ಎರಡು ಜನನ ಫ್ರೆಂಡ್ಸ್ ಮಾಡ್ಕೋ, ಅಥವಾ ಅವ್ರ ಹೆಸರು ಕೇಳು, ಇವತ್ತು ಏನೇನು ಆ್ಯಕ್ಟಿವಿಟೀಸ್ ಮಾಡ್ತೀರಾ ಅನ್ನೋದನ್ನು ನೆನ್ಪಿಟ್ಕೋ, ಅಥವಾ ಇವತ್ತು ಮ್ಯಾಮ್ಗೆ ಹೋಗಿ ಮ್ಯಾಮ್ ಹೆಸರೇನು ಅಂತ ಕೇಳು, ಅಥವಾ ಇನ್ನೂ ಮೂರ್ನಾಲ್ಕು ಟೀಚರ್ಸ್ ಇದ್ದಾರೆ ಅಂತಿದ್ದಾಗ ಅವ್ರದ್ದು ಹೆಸರು ಕೇಳು, ಇವತ್ತು ನೀನು ಯಾವ ಥರ ಆಟ ಆಡಿದೆ ಅನ್ನೋದನ್ನು ಬಂದು ನನಗೆ ವಾಪಸ್ ಹೇಳು, ನಾನು ನಿನ್ನ ಹತ್ರ ಕಾಯ್ತಾ ಇರ್ತೀನಿ. ಸೊ ಈ ಥರ ಟಾಸ್ಕ್ನ ಕೊಟ್ಟು ಅವರಿಗೆ ಅಸೈನ್ ಮಾಡೋದ್ರಿಂದ ಅವರನ್ನು ನೀವು ಸ್ವಲ್ಪ ಮಟ್ಟಿಗೆ ಡಿವಿಯೇಟ್ ಮಾಡಬಹುದು. ಸೊ ಇದು ಕೋಪಿಂಗ್ಗೆ ಹೆಲ್ಪ್ ಆಗುತ್ತೆ. ಸ್ಕೂಲ್ ರೆಫ್ಯೂಸಲ್, ಮಕ್ಕಳಲ್ಲಿ ಸ್ಕೂಲ್ ರೆಫ್ಯೂಸಲ್ ಅಂತ ನಾವೇನು ಮಾತಾಡ್ತೀವಲ್ಲ, ಎಕ್ಸ್ಪೆಷಲಿ ಅದು ಕಮ್ಮಿ ಆಗುತ್ತೆ. ಇನ್ನು ನಾನು ಯಾವಾಗಲೂ ಹೇಳ್ತೀನಿ, ಇದ್ರ ಬಿಯಾಂಡ್ ಏನಾದರೂ ಇತ್ತು ಅಂತ ಆದರೆ ಸೀಕಿಂಗ್ ಹೆಲ್ಪ್, ಕನ್ಸಲ್ಟೇಷನ್ ತಗೊಳ್ಳೋದು, ಸೈಕಾಲಜಿಸ್ಟ್ ಹತ್ರ ಮಾತಾಡೋದು, ಕೌನ್ಸಿಲರ್ಸ್ ಹತ್ರ ಮಾತಾಡೋದು, ಸೀಕಿಂಗ್ ಹೆಲ್ಪ್. ನಾನು ಪ್ರತಿ ಸಲ ಹೇಳೋದು ಅದನ್ನೇ, ಸೀಕಿಂಗ್ ಹೆಲ್ಪ್. ನಿಮಗೆ ಇದರಿಂದನೂ ಏನೋ ಕಷ್ಟ ಆಗ್ತಾ ಇದೆ ಅಂದರೆ ನೀವು ಪ್ರೊಫೆಷ್ನಲ್ಸ್ನ ಹೆಲ್ಪ್ ತಗೋಬೋದು. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನನ್ನ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು mental health ಬಗ್ಗೆ ಮಾತಾಡ್ತೀನಿ. ವಂದನೆಗಳು.